ಮಾನ್ಯ ಮುಖ್ಯಮಂತ್ರಿ siddaramaiah ಅವರು ರಾಜಕೀಯ ಜೀವನದ ಹದಿನಾರನೇ ಬಜೆಟ್ ಅನ್ನು ಮಂಡಿಸಿ ದಾಖಲೆ ಮಾಡಿರುವುದಾಗಿ ಹೇಳಿದ್ದಾರೆ. ಯಾವಾಗಲೂ ಸಾಮಾಜಿಕ ನ್ಯಾಯ, ಸಂವಿಧಾನ, ಸಂಪತ್ತು ಹಂಚಿಕೆ ಮಾತಾಡೋ ಮುಖ್ಯಮಂತ್ರಿಗಳು ಏಳು ಕೋಟಿ ಜನರಿಗೆ ತಲುಪುವುದು ಬಜೆಟ್ ಅನ್ನ ಮಂಡಿಸಿಲ್ಲ ಅಂತ ನನ್ನ ಭಾವನೆ. ಇಲ್ಲಿ ಸರ್ವಜ್ಞರ ಒಂದು ವಚನ ನೆನಪಿಸಿಕೊಳ್ಳೋದಾದರೆ, ಪುಷ್ಪವಿಲ್ಲದ ತೋಟ, ತುಪ್ಪವಿಲ್ಲದ ಊಟ, ಒಪ್ಪವಿಲ್ಲದಳ ನಗೆ ನುಡಿ, ಇವು ಮೂರು ಸಪ್ಪನೆ ಕಾಣ ಅಂತ ಸರ್ವಜ್ಞ ಹೇಳಿದ್ದಾರೆ. ಪುಷ್ಪವಿಲ್ಲದ ತೋಟ ಸರ್ ಒಂದ್ ಒಂದೇ ಸೆಕೆಂಡ್ ಸರ್.
ಅಲ್ಲಮ್ಮ, ಟೈಮ್ ಇಲ್ಲ, ಯಾಕೆ ರಿಪೀಟ್ ಮಾಡ್ತೀರಿ? ಒಮ್ಮೆ ಸಾಕು ಹೇಳಿದ್ದು.
ಪುಷ್ಪವಿಲ್ಲದ ತೋಟ, ತುಪ್ಪವಿಲ್ಲದ ಊಟ, ಒಪ್ಪವಿಲ್ಲದಳ ನಗೆ ನುಡಿ, ಇವು ಮೂರು ಸಪ್ಪನೆ ಕಾಣ ಅಂತ ಸರ್ವಜ್ಞ ಹೇಳಿದ್ದಾರೆ. ಇದನ್ನು siddaramaiah ಬಜೆಟ್ಗೆ ಅನ್ವಯಿಸಿ ಹೇಳಿದಾದರೆ ಸರ್ವರನ್ನು ಒಳಗೊಳ್ಳದ, ದೂರದೃಷ್ಟಿ ಇಲ್ಲದ, ಆ
ನೀವು ಅವ್ರು ಉಪವಾಸ ಇದ್ದಾಗ ಇದನ್ನೆಲ್ಲ ಹೇಳಿದ್ರೆ, ನೀವು ಉಪವಾಸ ಇದ್ದಾಗ ಅವ್ರು ಇದೆಲ್ಲ ಹೇಳಿದ್ರೆ ಹೆಂಗಾಗತ್ತೆ ಅವ್ರಿಗೆ?
ಆಯ್ತು.
ದೂರದೃಷ್ಟಿ ಇಲ್ಲದ ಸಾಮಾಜಿಕ ಹೊಣೆಗಾರಿಕೆ ಮರ್ಯಾದ ಸವಕಲು ಸಪ್ಪೆಯ ಮುಂಗಡ ಪತ್ರ ಎನ್ನಬಹುದಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಇದು ಕೇವಲ ವೋಟ್ ಬ್ಯಾಂಕ್ ಕೇಂದ್ರೀಯ ಬಜೆಟ್, ಕೇಂದ್ರೀಕೃತ ಬಜೆಟ್ ಅಂತ ಈ ಅವಯವ ಬಗ್ಗೆ ನಮ್ಮ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ರವರು ಹಾಗೂ ನಮ್ಮ ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜಯೇಂದ್ರ ಅವರು.